ಹಾಯ್ ಎಲ್ಲರಿಗೂ ನಮಸ್ಕಾರ. ನೈಟ್ 9:10ರಿಂದ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಾಯಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ಪೂರ್ತಿಯಾಗಿ ನೋಡಿ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನಗೆ ಸಪೋರ್ಟ್ ಮಾಡ್ತಾ ಇರೋರಿಗೆ ತುಂಬ thanks. ನನ್ನ ವಿಡಿಯೋ ಪೂರ್ತಿಯಾಗಿ ನೋಡ್ತಾ ಇರೋರಿಗೆ. ನಾನು 9:10ರಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರದು ಊಟ ಆಯಿತು. ಇವತ್ತು ಸ್ವಲ್ಪ ಲೇಟಾಗಿ ಕಟ್ಟಾಕ್ತಾಯಿದ್ದೀವಿ ಹಸ್ಗಳ್ನ. ಅಡುಗೆ ಮಾಡೋದೇ ಸ್ವಲ್ಪ ಲೇಟಾಗೋಯ್ತು. ಕರೆಂಟ್ ಇರಲಿಲ್ಲ, ಕರೆಂಟ್ ಹೊಂಟೋಗಿತ್ತು. ಅಡುಗೆ ಮಾಡೋ ಸಮಯ ಕರೆಕ್ಟಾಗಿ ಕರೆಂಟ್ ತೆಗಿತಾರೆ. ಕರೆಂಟ್ ಹೊಂಟೋಗಿತ್ತು, ಅದರಿಂದ ಒಂದು ಸ್ವಲ್ಪ ಅಡುಗೆ ಲೇಟಾಗಿ ಊಟ ಲೇಟಾಗಿ ಮಾಡ್ದು. ನಿಮ್ಮದೆಲ್ಲ ಊಟ ಆಯಿತಾ? ಬನ್ನಿ, ಇವಾಗ ಹಸ್ಗಳೆಲ್ಲ ಒಳಗೆ ಕಟ್ಟಾಕ್ಬೇಕು. ಸಿಗ್ತೀನಿ, ಬನ್ನಿ. ಕಡ್ಡಿ ಹೊಡಿತಾವ್ರೆ ಹಸ್ಗಳ್ಗೆ. ಆಲೆ ಟೈಮು 9:15 ಆಗ್ತೈತೆ. ಕರೆಂಟ್ ಇರಲಿಲ್ಲ, ಕರೆಂಟ್ ಹೊಂಟೋಗಿತ್ತು 9 ಗಂಟೆಗೆ. ಈಗ ಹೊಡಿತಾವ್ರೆ. ನೋಡಿ, ಗಡಿಯಾರ ಅಲ್ಲಿತ್ತು, ಇವಾಗ ರೂಮಿಂದ ಇಲ್ಲಿಗೆ ತಂದು ಹಾಕಿದ್ವಿ. ಹಾಲು ಕರಿಬೇಕಾದ್ರೆ ಟೈಮ್ ಎಷ್ಟಾಯಿತು, ಟೈಮ್ ಎಷ್ಟು ಅಂತ ತಲೆ ಕೆಟ್ಟೋಗ್ತಿದೆ. ಅದಕ್ಕೆ ತಂದು ಇಲ್ಲಿ ಹಾಕಿದ್ವಿ. 9:10. ನಾನು ಇವಾಗ ಹಸಿಗೆ ತಿಂಡಿ ಹಾಕ್ತಾಯಿದ್ದೀನಿ. ಫೀಡ್ಸು ಮತ್ತು ಬೂಸ ಹಿಂಡಿ. ಕಡ್ಡಿ ಹೊಡೆದು ಇವಾಗ ಕಟ್ಟಾಕ್ತಾ ಇದ್ವಿ. ನೋಡಿ, ಈ ಥರ ಹೊಡಿತೀವಿ ಕಡ್ಡಿ. ಸೌಂಡು ಕೇಳಿಸ್ತಾ ಇಲ್ಲ, ಕಡ್ಡಿ ಹೊಡಿತಾವ್ರೆ, ಕೇಳಿಸ್ತಾ ಇಲ್ಲ. ಇದು ಹೊಸ ಹಸು ನೋಡಿ, ಇದು ನೆನ್ನೆ ತಂದಿದ್ದು ಹೊಸ. ನಾವೇನು ಮಾಡ್ದೋ ಗೊತ್ತಾ, ಈಗ ಹಾಲಿನ ರೇಟು ಜಾಸ್ತಿ ಆಯ್ತಲ್ಲ ಅಂದ್ಬಿಟ್ಟು ಹಸ ತಗೊಬಂದರೆ ನಾವು ಹೊಸ ತಂದಿದ್ದ ದಿವಸನೇ ಹಾಲು 2 ರೂಪಾಯಿ ಇಳ್ದು ಹೋಗ್ಬಿಡ್ತು.
खत्म, bye bye, tata, good bye, गया।
ಏನೋ ಅವ್ರಿಗೆ ಗೊತ್ತಾಗ್ಬಿಡ್ತೇನೋ, ಇವ್ರೇನೋ ಹೊಸ ಹಾಲು ಜಾಸ್ತಿ ಹಾಕ್ತಾರೆ, ಹಾಲಿನ ರೇಟ್ ಕಮ್ಮಿ ಮಾಡಿಬಿಡೋಣ ಅಂದ್ಬಿಟ್ಟು ನಾವು ತಂದಿದ್ದ ದಿವಸನೇ 2 ರೂಪಾಯಿ ಇಳಿಸ್ಬಿಟ್ರು. 34 ರೂಪಾಯಿಗೆ ತಂದ್ಬಿಟ್ಟವ್ರೆ. ನಿಮ್ಮ ಕಡೆ ಎಷ್ಟು ಹಾಲಿನ ರೇಟು ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಕಡೆ 34 ರೂಪಾಯಿ ಮಾಡಿಬಿಟ್ಟವ್ರೆ.
ನೋಡಿ, ಇನ್ನೂ ಎಲ್ಲ ಆಚೆ ಕಡೆನೇ ಕಣ್ಣು ನೋಡಿ, ಕಣ್ಣು. ವಿಡಿಯೋದಲ್ಲಿ ಹಸುಗಳ್ದು ಮತ್ತು ನಾಯಿ ಬೆಕ್ಕಿನ ಕಣ್ಣು ಎಲ್ಲ ಒಂಥರ ಮಿಂಚುತೈತೆ ನೋಡಿ. ಯಪ್ಪ, ಭಯ ಆಯ್ತದ. ಎಲ್ಲ ಆಚೆ ಕಡೆನೇ ಇವೆ ಹಸುಗಳು. ಒಂದೇ ಒಂದು ಅಳಿಕಟ್ಟು ಹಾಕಿದ್ವಿ. ಅದು ನಿನ್ನೆ ಹೊಸ್ದಾಗಿ ತಂದು ಹಸನ, ಹೊಸ ಹಸು ಚೆನ್ನಾಗೈತೆ ಎಲ್ಲ. ಅದರಲ್ಲೂ ಹಾಲು ಕರ್ಸ್ಕೊಳ್ಳೋದ್ರಲ್ಲೂ ಎಲ್ಲದರಲ್ಲೂ ಸರಿ ಐತೆ. ಇದು ಕಟ್ಟಾಕ್ಲಿ ಅಂದ್ಬಿಟ್ಟು ಬಂದಲ್ಲ ನೋಡಿ, ಹೆಂಗೆ ರೌಂಡ್ ಆಗ್ತೈತೆ. ನಾನು ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ ಕಣವ. ಇದ್ರ ಹೆಸ್ರು ಬಿಳಿಗಿ, ನಾವು ಬಿಳಿಗಿ ಅಂತೀವಿ ಇದ್ರ ಹೆಸ್ರ. ಆಮೇಲೆ ಇದು ಕರಿಯಮ್ಮ. ಇದು ಅಲ್ಲೈತಲ್ಲ ಅದು ದೊಡ್ಡೋಳು, ದೊಡ್ಡೋಳು ಅಂತ ಕರಿತೀವಿ. ಆಮೇಲೆ ಇಲ್ಲಿರೋದು ಬ್ರೌನಿ, ಅದು ಬ್ರೌನ್ ಕಲರ್ ಐತೆ, ಬ್ರೌನಿ ಅಂತ ಕರಿತೀವಿ. ಇದು ಬಿಳಿಗಿ, ಇದು ಗೀರಿ ಗಿರಿ ಗಿರಿ. ನಾನು ವೀಡಿಯೋ ಮಾಡೋಕ್ಕೆ ಅಂತ ಬಂದರೆ ಅದು ಕಟಾಕಕ್ಕೆ ಬಂದ್ಬಿಟ್ಟಿದ್ದೀನಿ ಅಂತ ರೌಂಡ್ ಆಗ್ತೈತೆ, ಬಿಚ್ಚ ಗಂಟ ನಿಂತ್ಕೊತಾ ಇಲ್ಲ ಅದು. ಇವತ್ತು ಸ್ವಲ್ಪ ಟೈಮ್ ಆಯಿತು, ಊಟ ಅಡುಗೆ ಮಾಡೋದೇ ಸ್ವಲ್ಪ ಟೈಮ್ ಆಗೋಯ್ತು. ಊಟ ಮಾಡ್ಕೊಂಡು ಈಗ ಹೊರಗಡೆ ಬಂದಿದ್ದೀವಿ. 9:10 ಆಗೋಯ್ತು. ಇಷ್ಟೊತ್ತಿಗೆಲ್ಲ ಕಟ್ಟಾಕ್ಬಿಟ್ಟು ಅಲ್ಲಿ ಮನೆ ಕತ್ತಾಯಿದ್ದು. ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ಬೇಕಲ್ಲ ಅಂದ್ಬಿಟ್ಟು ಇವತ್ತು ಲೇಟಾಗೋಯ್ತು. ನಿಮ್ಮದೆಲ್ಲ ಊಟ ಆಯಿತಾ? ಇವತ್ತು ಆಲೇ 2 ದಿವಸದಿಂದ ನಾನು ವೀಡಿಯೋನೇ ಹಾಕಿಲ್ಲ ಇವತ್ತು. ಹೊಸ ಹಸು ತಂದಿರೋದ್ರಿಂದ ಆ ಕಡೆ ಇಷ್ಟು 5 ಕಟ್ಟಾಕಿದ್ದೀವಿ, ಈ ಕಡೆ ಈ ಕಡೆಗೆ ಒಂದು ಬಂದೈತೆ. ಹೊಸ ಹಸು ಆ ಕಡೆ ಕಟ್ಟಾಕಿದ್ದೀವಿ, ಒಂದು ಹಳೆ ಹಸು ಇಲ್ಲಿ ಕಟ್ಟಾಕಿದ್ದೀವಿ. ದನಗಳು ಅಲ್ಲಿ, ಹಸು ಇಲ್ಲಿ. ಇದಕ್ಕೆ ಮ್ಯಾಟೇ ಇಲ್ಲ ಹಸುಗೆ, ಮ್ಯಾಟ್ ಇದ್ದರೆ ಕಟ್ಟಾಕಿದ್ವಿ. ನಮ್ಮ ಭೂಮ ಭೂಮ ಇಲ್ಲಿ. ಇಷ್ಟು. ಹೊರಗಡೆ ಫುಲ್ಲು ಕತ್ಲೆ ಕತ್ಲೆ ಕತ್ಲೆ. ಹಾಂ, ಈಗೆಲ್ಲ ಒಳಗೆ ಕಟ್ಟೋಕ್ಕಾಯ್ತು. ಈಗ ಸಗಣಿ ಎಲ್ಲ ಬಾಚಿ ಅಲ್ಲೇ ತಿಪ್ಪೆ ಇದಲ್ವಾ, ಅಲ್ಲೇ ಬಾಚಿ ಅಲ್ಲೇ ಹಾಕ್ಬಿಡ್ತೀವಿ. ಟೈಮ್ ಆಗೋಯ್ತು ಇವತ್ತು ಮನೆ ಕಳೋದಕ್ಕೆ. ಬೆಳಿಗ್ಗೆ ಎದ್ದೊಳಕ್ಕೆ ಕಷ್ಟ ಆಯ್ತದೆ.
ನೋಡಿ, ನನ್ನ ಮಗ ಗಣೇಶನ ತಗೊಬಂದು ಡ್ರಮ್ ಒಳಗೆ ಬಿಟ್ಟವನೆ. ಇದನ್ನ ತಗೊಂಡೋಗಿ ಡ್ರಮ್ ಒಳಗೆ ಹಾಕವನೆ. ಅದು ಕರಗ್ತದ ಒಲಿ, ಮರದ್ದು ಕಣದು. ಇದನ್ನ ತಗೊಂಡೋಗಿ ಡ್ರಮ್ ಒಳಗೆ ಬಿಟ್ಟವನೆ, ಗಣೇಶನ್ ಬಿಡ್ತೀನಿ ಅಂದ್ಬಿಟ್ಟು.
ಮಣ್ಣಾದ್ರೆ ಕರಗ್ತದೆ.
ಏನು ತಣ್ಣಗೆ ಬೀಸ್ತದೆ ಅಂದರೆ ಚುಕ್ಕಿ ಒಂದೂ ಇಲ್ಲ ಇವತ್ತು, ಬೀಸ್ತಾದೆ. ನಮ್ಗೇನಾಯ್ತು ಗೊತ್ತಾ, ನೆನ್ನೆ ದಿವಸ ನಮ್ಮೂರು ಫಾರೆಸ್ಟು, ನಮ್ಮ ಹೊಲ್ತಕ್ಕೆ ಹೋಗ್ಬೇಕಾದ್ರೆ ಸಿಗ್ತದೆ ಫಾರೆಸ್ಟು, ತೋರಿಸಿದ್ದೇನಲ್ಲ ವೀಡಿಯೋದಲ್ಲಿ. ಯಾಕೋ ವೀಡಿಯೋ ಮಂಕಾಗಿ ಕಾಣಿಸ್ತೈತೆ. ಅಲ್ಲಿ 45 ವರ್ಷದ್ದು ಒಬ್ಬ ಅಂಕಲ್ ಅವರು ಅಲ್ಲಿ ಡೆತ್ ಆಗಿದ್ರು. ಅಲ್ಲೇ ಬಂದು ಫಾರೆಸ್ಟ್ ಒಳಗೆ ಹಾಕ್ಬಿಟ್ಟಿದ್ರು. ಇಲ್ಲಿ ಯಾರೋ ತಂದು ಹಾಕಿದ್ರು ಗೊತ್ತಿಲ್ಲ, ಒಟ್ನಲ್ಲಿ ಅವರೇ ಬಂದು ಸತ್ತಿದ್ರು ಗೊತ್ತಿಲ್ಲ. ಬಾಡಿ ಯಾರೂ ಇದು ಮಾಡಲಿಲ್ಲ. ನಮ್ಮೂರ್ದಲ್ಲ ನಮ್ಮೂರ್ದಲ್ಲ ಅಂತ ಅಂದ್ಬಿಟ್ರು. ಆಮೇಕೆ ಐಟಿಗೆ ತಗೊಂಡೋಗವ್ರೆ, ಚುಂಚನಗಿರಿ IT ಅಲ್ಲಿಗೆ ತಗೊಂಡೋದ್ರು. 45 ವರ್ಷ, ಇನ್ನೂ ಚೆನ್ನಾಗಿದ್ರು ಅಂಕಲು. ಆಮೇಲೆ ಇನ್ನೇನಾರು ಅವ್ರ ಬಗ್ಗೆ ಗೊತ್ತಿದ್ರೆ ಹೇಳೋಣ ಅಂದರೆ ಅಷ್ಟೇ. ಸುತ್ತಮುತ್ತ ಯಾರು 45 ವರ್ಷದವರು, ನಮ್ಮೂರು ಗೊತ್ತಲ್ಲ, ಕುಣಿಗಲ್, ಕುಣಿಗಲ್ ಪಕ್ಕ ನಮ್ಮೂರು. ಅಲ್ಲಿ ಯಾರೋ ಬತ್ತವ್ರು ನೋಡಿ, ಕಳ್ಳರು ಬಂದಂಗೆ. ಕಳ್ಳರಲ್ಲ ಅವ್ರು ಯಾರು ಅಂದರೆ ಸ್ತ್ರೀ ಶಕ್ತಿ ಸಂಘ ಮಾಡೋಕ್ಕೆ ಅಂತ ಬೈತಾರೆ ಅವರು, ಬತ್ತಾವ್ರಲ್ಲಿ. ವಿಡಿಯೋ ಯಾಕೋ ಪೂರ್ತಿ ಮಂಕ್ ಮಂಕಾಗಿ ಕಾಣಿಸ್ತೈತೆ, ಲೈಟ್ ಆನ್ ಮಾಡಿರೋದಕ್ಕೇನು. ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಇವತ್ತು ಲೆಂತಿ ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ, ನಾಳೆ ಸಿಗ್ತೀನಿ. ಎಲ್ಲರಿಗೂ good night, sweet dreams, bye.